ಹಲೋ ಎವ್ರಿವನ್, ನಾನಿವತ್ತು ಸ್ವಲ್ಪ ಕಾಲೇಜಲ್ಲಿ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಮೈಸೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅದೇ ರೀತಿ ಹೋಗೋಣ ಅಂತ ಬಸ್ ಹತ್ತಕ್ಕೆ ಹೋದೆ. ಬಟ್ ಬಸ್ ನನಗಿಂತ ಮುಂಚಿತವಾಗಿ ಬಂದ್ಬಿಟ್ಟು ಓಡ್ತಾಯಿತ್ತು. ಓವರ್ಟೇಕ್ ಮಾಡಿ ಹೆಂಗೋ ಮಾಡಿ ಕ್ಯಾಚ್ ಮಾಡಿ ಬಸ್ ಸಿಕ್ತು. ಆವಾಗ ಬಸ್ ಹತ್ಕೊಂಡು ನಾನು ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಅಲ್ಲಿ ನೋಡಿದ್ರೆ ಒಂದು ಬಸ್ಸು ಇಲ್ಲ ರಾಮಸ್ವಾಮಿಗೆ ಹೋಗೋಕ್ಕೆ. ನನಗಂತೂ ನೋಡಿ ಬೇಜಾರಾಗೋಯಿತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಅಷ್ಟರಲ್ಲಿ ಸಿಕ್ಸ್ಟಿ ನೈನ್ ಡಿ ಬಸ್ ಬಂತು. ಅದನ್ನು ಹತ್ಕೊಂಡು ನಾನು ರಾಮಸ್ವಾಮಿಗೆ ಬಂದೆ. ರಾಮಸ್ವಾಮಿಯಿಂದ ಸ್ವಲ್ಪ ದೂರ, ಅಂದರೆ ಒಂದು ಸ್ವಲ್ಪ ನಡ್ಕೊಂಡು ನಮ್ಮ ಕಾಲೇಜ್ಗೆ ಹೋಗಬೇಕು. ಇದು ನಮ್ಮ ಕಾಲೇಜ್ ಎಂಟ್ರೆನ್ಸು, ಅಂದರೆ ಮಹಾರಾಜ ಯುವರಾಜಗೂ ಎಂಟ್ರೆನ್ಸ್ ಇರುತ್ತೆ. ಈ ಕಡೆ ಹೋದರೆ ಮಹಾರಾಜ ಆ್ಯಂಡ್ ಈ ಕಡೆ ಶಾರ್ಟ್ಕಟ್ಟಲ್ಲಿ ಹೋದರೆ ಯುವರಾಜ. ನಾನು ಓದಿದ್ದು ಬಿ ಎಸ್ ಸಿ ಯುವರಾಜ ಕಾಲೇಜನ್ನೇ. ತುಂಬ ಆಸೆಪಟ್ಟು ಸೇರಿಕೊಂಡೆ ಇದೇ ಕಾಲೇಜಲ್ಲಿ ಓದಬೇಕು ಅಂತ ಹೇಳ್ಬಿಟ್ಟು. ಇದು ನಾನು ಕೂತ್ಕೋತಿದ್ದಿದ್ದ ಜಾಗ, ಅಂದರೆ ಕೆಲವೊಂದು ಟೈಮ್ ಈ ಜಾಗದಲ್ಲಿ ಕೂತ್ಕೋತಾ ಇದ್ದೆ. ಹಾಗೆ ಇಲ್ಲೆಲ್ಲ ಓಡಾಡಿದ್ದು ನೆನಪಿದೆ. ನಾವು ಓದಬೇಕಾದ್ರೆ ಈ ಶಾರ್ಟ್ಕಟ್ಟಲ್ಲೇ ಎಲ್ಲ ಓಡಾಡ್ತಾ ಇದ್ದಿದ್ದು. ಮತ್ತು ಇಲ್ಲೇ ಜಾಸ್ತಿ ಬರ್ತಡೇ ಸೆಲೆಬ್ರೇಷನ್ನು ಅದು ಇದು ಅಂತ ಜಾಸ್ತಿ ಇಲ್ಲೇ ಎಲ್ಲ ಓಡಾಡ್ತಾ ಇದ್ದಿದ್ದು. ಹಾಗೆ ಅದೆಲ್ಲ ನೋಡಿದ್ರಲ್ಲ ಬಿಲ್ಡಿಂಗ್, ಅದೆಲ್ಲ ಕ್ಲಾಸ್ ರೂಮ್ಸು. ಹಾಗೆ ಈ ಕಡೆ ಎಲ್ಲ ಓಡಾಡ್ತಾ ಇದ್ವಿ. ಹಾಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಂಚ್ಗಳು, ಅದೆಲ್ಲ ಅದು ಸ್ಟೋನ್ ಬೆಂಚ್ ಏರಿಯಾ ಅಂತಲೇ ಅದು. ಹಾಗೆ ಅಲ್ಲಿ ರೆಡ್ ಕಲರ್ದು ಕಾಣಿಸ್ತಾ ಇದೆಯಲ್ಲ ರೌಂಡ್ ರೌಂಡ್ದು ಚೇರ್ಸು, ಅದು ಚಿಂತನವನ ಅಂತ. ಹಾಗೆ ಈ ಕಡೆ ಮಹಾರಾಜ ಪಾರ್ಕು, ಅಲ್ಲೂ ಕೂತ್ಕೋತಾ ಇದ್ವಿ. ಸ್ಟೋನ್ ಬೆಂಚ್ ಹತ್ರನೂ ಕೂತ್ಕೋತಾ ಇದ್ವಿ, ಹಾಗೆ ಚಿಂತನವನದಲ್ಲೂ ಕೂತ್ಕೋತಾ ಇದ್ವಿ. ಇದು ನಮ್ಮ ಕಾಲೇಜು. ಹಾಗೆ ಅವಳು ಇನ್ನೂ ಬಂದಿರಲಿಲ್ಲ, ಮೇಘನಾ ಜೆರಾಕ್ಸ್ ಶಾಪಲ್ಲಿ ಇದ್ರಂತೆ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೆ ಎಲ್ಲ ಒಟ್ಟಿಗೆ ಹೋಗೋಣ ಅಂತ. ಇದು ನೋಟಿಸ್ ಬೋರ್ಡು. ನೋಟಿಸ್ ಬೋರ್ಡ್ ನೋಡಿ ನೋಡಿಬಿಟ್ಟು ಹಳೇದೆಲ್ಲ ನೆನಪಾಯಿತು. ನಾವೆಲ್ಲ ನೋಟಿಸ್ ಬೋರ್ಡು ನೋಡೋಕ್ಕೆ ಅಂತಲೇ ಬೆಳಗ್ಗೆ ಕಾಲೇಜ್ಗೆ ಹೋದ ತಕ್ಷಣ ಏನಾದರೂ ಹಾಕಿರ್ತಾರಾ ಅಂತ ನೋಡೋಕ್ಕೆ ಅಂತಲೇ ನಿಂತಿರ್ತಾಯಿದ್ವಿ. ಹಾಗೆ ಅದೆಲ್ಲ ನೋಡಿ ನೆನಪಾಯಿತು. ಅವಳು ಬಂದಳು, ಬಂದಾದಮೇಲೆ ಹೋದ್ವಿ ಇಬ್ಬರೂ. ಆದರೆ ಹೋಗಿದ್ದ ಕೆಲಸ ಏನೂ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವಳ ತಮ್ಮ ಬರಬೇಕಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾ ಇಬ್ಬರು ಫೋಟೋ ಸೆಲ್ಫಿ ಅಂತ ತಗೋತಾ ಕೂತಿದ್ವಿ. ಅಷ್ಟರಲ್ಲಿ ತಮ್ಮ ಬಂದ, ಬಂದು ಅವನು ಕ್ರಾಫರ್ಡಲ್ಲಿ ಹೋಗಿ ಒಂದು ಫಾರ್ಮ್ ಇಸ್ಕೊಂಡು ಬಂದು ಎಲ್ಲ ಫಿಲಪ್ ಮಾಡಿ ಕೊಟ್ವಿ. ಟ್ಯೂಸ್ಡೇ ಬನ್ನಿ ಅಂತ ಹೇಳಿದ್ರು. ಇನ್ನೇನು ಮಾಡೋದು, ಇವತ್ತಾಗಲಿಲ್ವಲ್ಲ ಕೆಲಸ, ಸರಿ ಅಂತ ಹೇಳ್ಬಿಟ್ಟು ಇದನ್ನು ಒಟ್ಟಿಗೆ ಟ್ಯೂಸ್ಡೇನೇ ಬಂದು ಈಸ್ಕೋತೀವಿ ಅಂತ ಹೇಳಿ ಅಣ್ಣಂಗೆ ವಾಪಸ್ ಹೊರಡ್ತಾ ಇದ್ದೀವಿ. ಮತ್ತೆ ಟ್ಯೂಸ್ಡೇ ಬರಬೇಕಲ್ಲಪ್ಪ ಅಂತ ಬೇಜಾರಾಯಿತು ಇಬ್ಬರಿಗೂ. ಇನ್ನೇನು ಮಾಡೋದು ಅಂತ ಹೇಳಿ ಹೊರಡ್ತಾ ಇದ್ವಿ. ಹಾಗೆ ಇದು ನಮ್ಮ ಕಾಲೇಜ್ ಕ್ಯಾಂಟೀನು. ಇಲ್ಲಿ ಕಳೆದಿರೋ ಕ್ಷಣಗಳಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಂಟೀನಲ್ಲಿ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಮಾತಾಡ್ತಿದ್ದಿದ್ದೆಲ್ಲ ನೆನಪಾಯಿತು. ಹಾಗೆ ಕ್ಯಾಂಟೀನ್ದು ಮೇನ್ ಡೋರ್ ಬೀಗ ಹಾಕಿದ್ದಾರೆ. ಇದು ಶಾರ್ಟ್ಕಟ್ಟಿಂದ ಹೊರಗಡೆ ಹೋಗ್ತಾ ಇದ್ವಿ. ಹಾಗೆ ಇಬ್ಬರೂ ಇಬ್ಬರದು ಪರ್ಸ್ನಲ್ ಪ್ರಾಬ್ಲಮ್ಸು ಅದು ಇದು ಅಂತ ಹೇಳಿ ತುಂಬ ದಿನ ಆಗಿತ್ತಲ್ಲ ಸಿಕ್ಕಿ ಅಂತೇಳಿ ಮಾತಾಡಿಕೊಂಡು ಆ ಆಂಟಿ ಅಂದರೆ ನನ್ನ ಫ್ರೆಂಡ್ ಮೇಘನವರಮ್ಮ ಕೆಲಸ ಮಾಡೋ ಜಾಗಕ್ಕೆ ಹೋದ್ವಿ. ಅಲ್ಲಿ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಜನ ಎಲ್ಲ ಬಂದಿದ್ದಾರೆ ನೋಡಿ. ಟೀಚರ್ಸ್ ಎಲ್ಲ ಆ ತಾತ ಅಜ್ಜಿ ಥರ ವೇಷ ಹಾಕ್ಕೊಂಡು ಮಕ್ಕಳ ಜೊತೆ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ನಮಗಂತೂ ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಮೇಘನಾ ಅವರಮ್ಮ ಕೆಲಸ ಮಾಡೋ ಜಾಗ ಇದು. ಆಂಟಿ ನನ್ನ ನೋಡಬೇಕು ಅಂತ ಹೇಳಿದರು, ಅದಕ್ಕೆ ನಾನು ಹೋಗಿದ್ದೆ ಅವಳ ಜೊತೆನೇ. ಪಾಪ ತುಂಬ ಜೆನ್ಯೂನ್ ಅಂತಲೇ ಹೇಳ್ಬೋದು. ಆ ಆಂಟಿ ನಮ್ಮನ್ನು ಕಂಡ್ರೆ ತುಂಬ ಇಷ್ಟಪಡ್ತಾರೆ. ಹಾಗೇ ಇದು ಅವ್ರು ಕೆಲಸ ಮಾಡೋ ಜಾಗ, ಅಂದರೆ ಸ್ಕೂಲು, ರೋಟ್ರಿ ಸ್ಕೂಲ್ ಅಂತ. ತುಂಬಾ ಚೆನ್ನಾಗಿದೆ ಅವರು ವರ್ಕ್ ಮಾಡೋದು ಲೈಬ್ರರಿಯಲ್ಲಿ. ಹಾಗೆ ಅವರು ಮೇಲ್ಗಡೆ ಇರೋದು ಅಂದ್ಬಿಟ್ಟು ನಾವಿಬ್ಬರು ಅದು ಇದು ಮಾತಾಡಿಕೊಂಡು ಮೇಲ್ಗಡೆಗೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನಂದು ಇವಳದು ಫ್ರೆಂಡ್ಶಿಪ್ ಬಂದು ಬಿ ಎಸ್ ಸಿಲೇ ಸ್ಟಾರ್ಟ್ ಆಗಿದ್ದಿದ್ದು. ನಾನು ಸ್ಟಾರ್ಟಿಂಗ್ ಅವಳು ಕಂಡ್ರೆ ಅಷ್ಟೊಂದು ಫ್ರೆಂಡ್ಶಿಪ್ ಇರಲಿಲ್ಲ. ಹಂಗೆ ಹೋಗ್ತಾ ಹೋಗ್ತಾ ಅವಳದು ಆ್ಯಕ್ಚುಲಿ ಬೇರೆ ಕಾಂಬಿನೇಷನು, ನನ್ನದೇ ಬೇರೆ ಕಾಂಬಿನೇಷನು, ಆದರೂ ನಮ್ಮಿಬ್ಬರು ಒಳ್ಳೆ ಗುಡ್ ಫ್ರೆಂಡ್ಸು. ಏಕೆಂದರೆ ಅವಳು ಸ್ಟ್ಯಾಟ್ಸ್ ಇದ್ದಾಗ ಮತ್ತು ನಂದು ಜಿಯಾಲಜಿ ಇದ್ದಾಗ ಮಾತ್ರ ನಾವು ಬೇರೆ ಬೇರೆ ಕ್ಲಾಸ್ಗೆ ಹೋಗ್ತಾ ಇದ್ದಿದ್ದು. ಅದು ಬಿಟ್ಟರೆ ಎಲ್ಲ ಕ್ಲಾಸಲ್ಲೂ ಸೇಮ್ ಕಾಂಬಿನೇಷನ್ನು ಒಟ್ಟಿಗೆ ಕಂಬೈನ್ ಮಾಡಿ ಕೂರಿಸ್ತಾ ಇದ್ದಿದ್ದರಿಂದ ಇಬ್ಬರು ಒಟ್ಟಿಗೆ ಒಂದೇ ಇದ್ರಲ್ಲಿ ಕೂತ್ಕೋತಾ ಇದ್ವಿ. ಹಾಗೆ ಇಲ್ಲಿ ಒಳಗಡೆ ಬಂದ್ವಿ. ಆಂಟಿ ತಿಂಡಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಉಪ್ಪಿಟ್ಟು ತರಿಸ್ಕೊಟ್ರು. ನಾನು ತಿಂದೆ, ಅವಳು ನನಗೆ ಬೇಡ ಮನೇಲೇ ತಿನ್ಕೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವಳು ತಿನ್ನಲಿಲ್ಲ. ಅವಳು ಊಟ ತಿಂಡಿ ಜಾಸ್ತಿ ತಿನ್ನಲ್ಲ. ಹಾಗೆ ಇಲ್ಲಿ ಆಂಟಿ ಫೋಟೋಸ್ ಎಲ್ಲ ತೋರಿಸ್ತಾಯಿದ್ರು ಆ ಇನ್ನೊಬ್ಬರು ಆಂಟಿಗೆ. ಹಾಗೆ ಅವರು ಮಗು ಬಗ್ಗೆ ಎಲ್ಲ ಕೇಳ್ತಾಯಿದ್ರು, ಕೇಳಿ ಖುಷಿ ಆಯಿತು. ಹಾಗೆ ಆಂಟಿ ಕೆಳಗಡೆ ತಿಂಡಿ ತಿಂದಾದಮೇಲೆ ಕಾಫಿ ಕುಡ್ಕೊಂಡು ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಕಾಫಿ ಕುಡಿಯೋಕ್ಕೆ ಅಂತ ಕರ್ಕೊಂಡು ಬಂದರು. ಕಾಫಿ ಎಲ್ಲ ಕುಡ್ದಾದ್ಮೇಲೆ ನಾವು ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ ಪಾಪು ನಾಮಕರಣಕ್ಕೆ, ಅದೇ ಥರ ಸೀರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಮಾ ಸಿಟಿಗೆ ಬಂದ್ವಿ. ಹಾಗೆ ಆಂಟಿ ನಾನು ಮೇಘ ಎಲ್ಲ ಮಾತಾಡಿಕೊಂಡು ನಡ್ಕೊಂಡೇ ಬಂದ್ಬಿಟ್ವಿ, ಬಸ್ಸಲ್ಲೇನು ಬರಲಿಲ್ಲ. ಮಾತಾಡ್ಕೊಂಡು ಮಾತಾಡಿಕೊಂಡು ಎಷ್ಟು ಬೇಗ ಬಂದ್ವಿ ಅನ್ನೋದೇ ಗೊತ್ತಾಗಲಿಲ್ಲ, ಬೇಗ ಬೇಗನೆ ಬಂದ್ವಿ. ಆಂಟಿ ನಮಗಿಂತ ಮುಂಚಿತವಾಗಿಯೇ ಹೋಗಿದ್ರು. ನಾವಿಬ್ಬರು ವೀಡಿಯೋ, ಅವಳು ಅವಳ ಹಸ್ಬೆಂಡ್ ಜೊತೆ ಫೋನಲ್ಲಿ ಮಾತಾಡ್ತಾಯಿದ್ಲು, ಹಾಗೆ ವೀಡಿಯೋನೂ ಸಹ ಮಾಡಿಕೊಡ್ತಾಯಿದ್ಲು. ಹಾಗೆ ನಾವು ಮನ್ನಾರ್ಸ್ ಗೊತ್ತಿದೆ ಅನಿಸುತ್ತೆ ಎಲ್ಲರಿಗೂ, ಮೈಸೂರಲ್ಲಿರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ. ಅಲ್ಲಿಗೆ ಬಂದ್ವಿ. ಇಲ್ಲಂತೂ ತುಂಬ ಜನ ಇದ್ದರು, ಫುಲ್ಲು ರಶ್ಶು, ಕಾಲು ಹಾಕೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ರಶ್ ಇದ್ದರು. ಯಾಕೆಂದರೆ ಮದುವೆ ಸೀಸನ್ ಅಲ್ವಾ, ಸೊ ಎಲ್ಲರೂ ಬಟ್ಟೆ ತೊಗೊಳೋದ್ರಿಂದನೇ ಅಷ್ಟೊಂದು ರಶ್ ಇದ್ದರು. ನಾವು ಕೆಳಗಡೆ ಕೌಂಟರಲ್ಲಿ ಕೇಳಿದ್ವಿ ನಾವು ತಗೊಳ್ಳೋ ಅಂಥ ಸ್ಯಾರಿನ. ಅವರು ನೀವು ಕೇಳೋವಂಥ ಸ್ಯಾರಿ ಇರೋದು ಮೇಲ್ಗಡೆ ಕೌಂಟರಲ್ಲಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಮೆಟ್ಲು ಹತ್ಕೊಂಡು ಮೇಲುಗಡೆ ಹೋದ್ವಿ. ತುಂಬಾ ಹೊಸ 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 ಕಲೆಕ್ಷನ್ಗಳು ಬಂದಿದೆ. ನಮಗಂತೂ ಎಲ್ಲ ಇಷ್ಟ ಆಯಿತು, ಬಟ್ ಎಲ್ಲನೂ ತೊಗೊಳಕ್ಕೆ ನಮ್ಮ ಹತ್ರ ದುಡ್ಡಿರಲಿಲ್ಲ. ಏನು ಮಾಡೋದು, ನಮ್ಮ ಬಜೆಟಿಗೆ ತಕ್ಕಂಗೆ ತೊಗೋಬೇಕಲ್ಲ ಅಂತ ಹೇಳ್ಬಿಟ್ಟು ನಾವು ಹುಡುಕ್ತಾ ಇದ್ವಿ, ಎಲ್ಲಿದೆ ನಾವು ಕೇಳೋ ಥರ ಸ್ಯಾರಿ ಅಂತ ಹೇಳ್ಬಿಟ್ಟು. ಆಗ ಗೊತ್ತಾಯಿತು ಇಲ್ಲಿ ಈ ಮೇಲ್ಗಡೆ ಕೌಂಟ್ರಿಗೆ ಬಂದ್ರಂತೂ ಅಲ್ಲೂ ಜನ ಜಾಸ್ತಿ. ಎಲ್ಲಿ ನೋಡಿದ್ರೂ ಹೆಣ್ಮಕ್ಳೇ ಸ್ಟ್ರಾಂಗ್ ಅನ್ನೋ ಥರ ಎಲ್ಲಿ ನೋಡಿದ್ರು ಹೆಣ್ಮಕ್ಳೇ ಜಾಸ್ತಿ ಸೀರೆ ತೊಗೊಳಕ್ಕೆ ಬಂದಿದ್ದವರು. ಹಾಗೆ ನಾವು ತೊಗೊಂಡ್ವಿ, ಒಂದಷ್ಟು ಕಲೆಕ್ಷನ್ಸ್ ನೋಡಿದ್ವಿ, ನಮಗೆ ಇಷ್ಟ ಆಗಲಿಲ್ಲ. ಅಂದರೆ ಅವಳು ಹೇಳಿದ್ದು ನನಗಿಷ್ಟ ಆಗ್ತಿರಲಿಲ್ಲ, ನನಗೆ ನಾನು ಹೇಳಿದ್ದು ಅವ್ರಿಗಿಷ್ಟ ಆಗ್ತಿರಲಿಲ್ಲ. ಹಾಗೆ ಕೆಲವೊಂದು ಕಲೆಕ್ಷನ್ಸು ಇಬ್ಬರಿಗೂ ಇಷ್ಟ ಆಯಿತು. ಹಾಗೆ ಒಂದು ನಾಲ್ಕು ಸ್ಯಾರಿ ತೊಗೊಂಡೆ.
ನಾಮಕರಣಕ್ಕೆ ಬೇಕಲ್ಲ ಅಂತೇಳಿ ನನಗೆ ಅಮ್ಮಂಗೆ ತೊಗೊಂಡ್ವಿ. ಇಷ್ಟ ಆಯಿತು ಸೆಲ್ ಕೆಲವೊಂದು. ಹಾಗೆ ನಮ್ಮ ಅಜ್ಜಿಗೂ ಒಂದು ಸೀರೆ ತೊಗೋಬೇಕು ಅಂತ ನೋಡ್ತಾಯಿದ್ವಿ. ಬಟ್ ಕೆಳಗಡೆ ತೊಗೊಳ್ಳೋಣ, ಅಲ್ಲಿ ಊರಿಗೆ ಈ ಥರ ಬೇಡ ಅಂತೇಳಿ ನೋಡ್ತಾಯಿದ್ವಿ. ಅಷ್ಟರಲ್ಲಿ ಇವಳು ತನ್ನ ಮದುವೆಗೆ ಯಾವ್ಯಾವ ಥರ ತೊಗೋಬೇಕು, ಲೆಹೆಂಗಾ ಆಗಿರ್ಬೋದು ಅಥವಾ ಸ್ಯಾರಿಗಳಾಗಿರ್ಬೋದು ಅನ್ನೋದನ್ನು ನೋಡ್ಕೊಬರ್ತೀನಿ ಅಂದ್ಬಿಟ್ಟು ಹೋಗಿದ್ಲು. ಅಲ್ಲೊಂದು ಲೆಹೆಂಗಾ ಗೊಂಬೆಗೆ ಹಾಕಿದ್ರು, ಅದನ್ನು ನೋಡ್ತೀನಿ ಅಂತ ಹೋಗಿ ನೋಡ್ಕೊ ಬರ್ತಾಯಿದ್ಲು. ನಾನು ಅದನ್ನು ವೀಡಿಯೋ ಮಾಡ್ಕೊತಾ ಇದ್ದೆ ಅಷ್ಟೇ. ಹಾಗೆ ಇಲ್ಲಿ ನಾನು ತಗೊಂಡಿದ್ದ ಸೀರೆಗೆ ಬಿಲ್ ಹಾಕ್ಸಿ ಅವರು ಇಟ್ಟಿದ್ದರು. ಸೀರೆನ ಈಸ್ಕೊಬರೋಕೆ ಹೋಗಬೇಕಿತ್ತು, ಹಾಗೆ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ನಮ್ಮ ಸೀರೆ ಎಲ್ಲಿದೆ ಅಂತ ಹುಡುಕಿ ಕೊಟ್ಟರು, ಹಾಗೆ ಬಿಲ್ ಕೂಡ ಕೊಟ್ಟರು. ಹಾಗೆ ನಾಲ್ಕು ಎಕ್ಸ್ಟ್ರಾ ಕವರ್ ಕೂಡ, ಅಂದರೆ ಬ್ಯಾಗ್ ಕೂಡ ಕೊಟ್ಟರು ಸೀರೆಗಳಿಗೆ. ಈಸ್ಕೊಂಡು ಅಜ್ಜಿ ಸೀರೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಕೆಳಗಡೆ ಕೌಂಟ್ರಿಗೆ ಬಂದ್ವಿ. ನಮ್ಮ ಅಜ್ಜಿ ಸೀರೆ ಯಾವ ಥರ ತೊಗೊಳೋದು ನಮ್ಮ ಅಜ್ಜಿಗೆ? ನಮ್ಮ ಅಜ್ಜಿ ಹತ್ರ ತುಂಬ ಅಂದರೆ ಬಾರ್ಡ್ರ್ ಸೀರೆಗಳೆಲ್ಲ ಇದೆ. ಸೊ ಬಾರ್ಡ್ರ್ ಸೀರೆಗಳೇ ಏನು ಜಾಸ್ತಿ ಅದೇ ಹಾಕೋತಾರೆ ಯಾವಾಗಲೂ, ಆ ಥರ ಏನು ಬೇಡ, ಬೇರೆ ಥರ ತಗೊಳ್ಳೋಣ ಈ ಸಲ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ವಿ. ನನಗಂತೂ ಕೆಲವೊಂದು ಸೀರೆಗಳು ಇಷ್ಟನೇ ಆಗಲಿಲ್ಲ, ಇನ್ನು ಕೆಲವೊಂದು ಇಷ್ಟ ಆದರೂ ರೇಟೆಲ್ಲ ನೋಡಬೇಕಲ್ಲ, ಹಾಗೆ ಎಲ್ಲ ಥರ ನೋಡಿ ಮಾಡಿ ಕೊನೆಗೊಂದು ಸೀರೆ ಫೈನಲ್ ಮಾಡಿದೆ. ಸೀರೆ ತುಂಬಾ ಚೆನ್ನಾಗಿದೆ. ನಾವು ತೊಗೊಂಡಿದ್ದ ಸೀರೆಗಿಂತ ನಮ್ಮ ಅಜ್ಜಿ ಸೀರೆನೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಅವ್ರ ಮುಖಕ್ಕೆ ಅದು ಚೆನ್ನಾಗಿ ಒಪ್ಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಪಾಪುಗೆ ಡ್ರೆಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಮತ್ತು ಮತ್ತೆ ಬರೋಕ್ಕಾಗಲ್ಲ ಅಂತ. ಹಾಗೆ ಅವಳಿಗೂ ಒಂದು ಡ್ರೆಸ್ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಇಲ್ಲೇ ಕೇಳೋಕೆ ಹೋದ್ವಿ. ಆದರೆ ಅವರು ನಮ್ಮ ನಾನು ತೊಗೊಂಡಿದ್ದ ಸೀರೆ ಕಲರ್ಗೆ ಮ್ಯಾಚ್ ಆಗೋ ಥರ ಸಿಗಲಿಲ್ಲ. ಹಾಗೆ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಂತ ಅನ್ನಿಸ್ತು. ಹಾಗೆ ಇನ್ನೊಂದು ಅಂಗಡಿಗೆ ಬಂದ್ವಿ, ಬೇರೆ ಅಂಗಡಿಗೆ. ಅಲ್ಲಿ ಈ ಥರ ತೋರಿಸಿದ್ರು ಫ್ರಾಕ್ಸ್ ಎಲ್ಲ ತುಂಬ ಗ್ರ್ಯಾಂಡಾಗಿದೆ, ತುಂಬ ಚೆನ್ನಾಗಿದೆ. ಇದು ನಮ್ಗೆ ಇಷ್ಟ ಆಗಿತ್ತು ಈ ಫ್ರಾಕು, ಪರ್ಪಲ್ ಕಲರು. ಆದರೆ ಅವರು ತುಂಬ ರೇಟ್ ಜಾಸ್ತಿ ಹೇಳಿದ್ರು ಅಂತೇಳ್ಬಿಟ್ಟು ಆಂಟಿ ಬೇಡ ಬರ್ತೀವಿ ಇಟ್ಟಿರಿ ಅಂತ ಹೇಳ್ಬಿಟ್ಟು ಬೇರೆ ಅಂಗಡಿಗೆ ಹೊರಟ್ವಿ. ಅಲ್ಲೂ ಎಲ್ಲ ನೋಡಿದ್ವಿ, ಒಂದು ನಾಲ್ಕೈದು ಕಡೆ ಅಂಗಡೀಲಿ ನೋಡಿದ್ವಿ. ನಮ್ಗೆ ಯಾವುದು ತುಂಬ ಗ್ರ್ಯಾಂಡಾಗಿರೋದು ಸಿಗಲಿಲ್ಲ. ಮೇಘನಂಗಂತೂ ನನಗಿಷ್ಟ ಆಗಿದ್ದು ಅವ್ಳಿಗೆ ಇಷ್ಟನೇ ಆಗ್ತಿರಲಿಲ್ಲ. ಅವಳಿಗೆ ತುಂಬ ಜಾಸ್ತಿ ಲೇಯರ್ ಥರ ಇರಬೇಕು, ಗ್ರ್ಯಾಂಡಾಗಿರಬೇಕು ಅಂತ ಇಷ್ಟಪಡ್ತಾಯಿದ್ಲು. ಹಾಗೆ ಇಲ್ಲೊಂದು ಅಂಗಡಿಗೆ ಬಂದಿದ್ವಿ, ಅವು ಯಾವುದೂ ನಮಗೂ ಇಷ್ಟ ಆಗಲಿಲ್ಲ ಕಲೆಕ್ಷನ್ಸ್ ಎಲ್ಲ ಅಷ್ಟೊಂದು. ಹಾಗೆ ಕೊನೆಗೆ ಗೋಲ್ಗೊಪ್ಪ ತಿನ್ಕೊಂಡು ಮನೆಗೆ ಹೊರಟ್ವಿ.